ಗುಡ್ ನ್ಯೂಸ್ ಕೊಟ್ಟಿದ್ದಾರೆ Malashri Belagundi. ಖಂಡಿತ ಎಲ್ರಿಗೂ ಕೂಡ ಖುಷಿಯಾಗುತ್ತೆ. ಅದ್ ಏನ್ ವಿಚಾರ ಅಂದ್ರೆ, Malashri Belagundi ಅವರ ಒಂದು ಹೊಸ Song ಈಗ ರಿಲೀಸ್ ಆಗಿದೆ. ಈ ಒಂದು ಹೊಸ Song ತಲೆಗೆ ಟವಲ್ ಕಟ್ಕೊಂಡು ಬಂದ್ರು ನನ್ನ ಹೀರೋ ಅಂತ ಈ ಒಂದು Song ಅನ್ನು ಆಡಿರುವುದೇ Malashri Belagundi, ಲಿರಿಕ್ಸ್ ಅನ್ನ ಬರೆದಿರುವುದೇ Balu Belagundi. ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್, ನಿಜವಾಗ್ಲೂ ಕೂಡ ಫ್ಯಾನ್ಸ್ ಖುಷಿಯಾಗಿದ್ದಾರೆ. ಈಗಾಗಲೇ Song ರಿಲೀಸ್ ಆಗಿದ್ದು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಹೌದು, ಸುಮಾರು ಎರಡು ದಿವಸದ ಹಿಂದೆ ಅಷ್ಟೇ Song ರಿಲೀಸ್ ಆಯ್ತು. ಜನರಿಗೂ ಕೂಡ ಬಹಳಷ್ಟು ಖುಷಿಯಾಗಿದೆ. Malashri Belagundi ಅವರ ಹಾಡನ್ನ ಅವರು ಆಡಿರುವಂತಹ ಅವರ ಗಾಯನದ ಒಂದು ವಿಡಿಯೋ Song ಬೇರೆಯವರು ಡ್ಯಾನ್ಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. Malashri ಅವರ ಒಂದು ಚಾನಲ್, ಯೂಟ್ಯೂಬ್ ಚಾನಲ್ ಅಲ್ಲೇ ಈ ಒಂದು Song ಕೂಡ ರಿಲೀಸ್ ಆಗಿದೆ, ಹೋಗಿ ನೋಡಬಹುದು. Malashri ಅವರು ಈಗ ತುಂಬಾ ತಿಂಗಳ ಬಳಿಕ ಹಾಡನ್ನು ಆಡಿರುವುದು ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಖುಷಿ ಆಯ್ತು. ಆ, ಮುದ್ದಾದ ಮಗುವಿನ ತಾಯಿಯಾಗಿದ್ದಾರೆ, ಮಗುವನ್ನ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ Malashri Belagundi. ಬಿಡುವನ ಮಾಡ್ಕೊಂಡು Balu Belagundi ಸಖತ್ತಾಗಿ ಲಿರಿಕ್ಸ್ ಅನ್ನ ಸಹ ಬರ್ದಿದ್ರು. ಬಾಳು ಕೂಡ ಹೇಳ್ತಾರೆ ನೀನೇ ಆಡ್ಬೇಕು ಅಂತ, ಅದೇ ರೀತಿ ಹಾಡನ್ನ ಆಡ್ತಾರೆ. ಮೆಚ್ಚುಗೆಯು ಕೂಡ ವ್ಯಕ್ತವಾಗಿದೆ. ಎಲ್ಲರೂ ಕೂಡ ಈ ಒಂದು Song ಅನ್ನ ಕೇಳಿ ಖುಷಿ ಪಟ್ಟಿದ್ದಾರೆ. ಪ್ರತಿದಿನ ಈ ಒಂದು Song ಕೂಡ ಎಲ್ಲಾ ಕಡೆ ಓಡ್ತಾ ಇದೆ. ಸಖತ್ತಾಗಿ ಒಂದು ವಿಡಿಯೋ Song ಕೂಡ ಮೂಡಿ ಬಂದಿದೆ. Balu Belagundi ಯ ಲಿರಿಕ್ಸ್ ಕೂಡ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ.